ಪ್ರಿಯೆ, ನಿನ್ನ ಕೂದಲು ನಾಗರ ಹಾವಿನಂತೆ.
ಹ್ಮ್, ಅದು ನಿನ್ನದೇ ಪ್ರಿಯ.
ಆಯೋ, ನಿನ್ನ ಕಣ್ಣುಗಳು ಸಾಗರದ ಮುತ್ತಿನಂತೆ.
ಅದು ನಿನ್ನದೇ ಪ್ರಿಯ.
ಅಯ್ಯಯ್ಯೋ, ನಿನ್ನ ನಾಸಿಕವು ಮಲ್ಲಿಗೆಯ ಮೊಗ್ಗಿನಂತೆ.
ಅದು ನಿನ್ನದೇ ಪ್ರಿಯ.
ನಿನ್ನ ತುಟಿಗಳು ಹವಳದಂತೆ.
ಅದು ನಿನ್ನದೇ ಪ್ರಿಯ.
ಅಯ್ಯಯ್ಯೋ, ಎಲ್ಲವೂ ನನ್ನದೇ. ನಾನು ಎಂತ ಭಾಗ್ಯಶಾಲಿ.
ಆಹಾ, ಅಮರ ಪ್ರೇಮಿಗಳು.
ಪ್ರಿಯ ಸೈಕಲ್ ಸಾಪು, ಒಂದೇ ಒಂದು ಉಮ್ಮ ಕೊಡು.
ಹ್ಮ್.
ಆ ಈ ಕ್ಯಾಸೆಟ್ ಎಲ್ಲೋ ಕೇಳಿದ್ದೀನಲ್ಲ.
ಆವತ್ ನಮ್ಮ ಅಪ್ಪನ್ ಕಾಲ್ ಮೇಲೆ ತೆಂಗಿನಕಾಯಿ ಒಡ್ದಿಯಲ್ಲ, ನೀನೇನಾದ್ರೂ ನಮ್ಮ ಅಪ್ಪನ್ ಕೈ ಸಿಕ್ಕಿದ್ರೆ ನಿನ್ ಕಾಲ್ ಕತ್ತರಿಸ್ಬಿಡ್ತಾರೆ.
ಹ್ಮ್. ಏ, ಯಾವನೇ ನಿಮ್ಮಪ್ಪ? ಅವನೊಬ್ಬ ಬೆಪ್ಪ ನನ್ನ ಮಗ, ಕಚಡ ನನ್ನ ಮಗ, ದಡಿಯ ನನ್ನ ಮಗ. ಅವನ್ ಬರೀ ದೇಹ ಬೆಳೆಸೋನೆ ಹೊರತು ತಲೆಯಲ್ಲಿ ಒಂಚೂರು ಬುದ್ಧಿನೇ ಇಲ್ಲ. ಅವನ್ ತಲೆಯಲ್ಲಿ ಕತ್ತೆಯಲ್ಲಿ ಅಗ್ದಿನೇ ಇರೋದು. ನನ್ಗೂ ಓಡ್ಸ್ಕೊಂಡು ಓಡ್ಸ್ಕೊಂಡು ಸಾಕಾಗಿದೆ. ಈ ಸಲ ನಿಮ್ಮ ಅಪ್ಪ ಸಿಗ್ಲಿ, ರೋಡ್ ರೋಲರ್ ತಗೊಂಬಂದು ಅವನ ಮೇಲೆ ತುಳಿಸ್ಬಿಟ್ಟು ಅವನ್ನ ಸಮಾಧಿ ಮಾಡ್ಬಿಡ್ತೀನಿ.
ಪ್ರೇಮಿಗಳನ್ನು ಅಗಲಿಸುವುದು ಮಹಾಪಾಪ.
ಹ್ಮ್,
ಅದು ನಿಮಗ್ ಗೊತ್ತಿದೆ ದೊಡ್ಡವರೇ. ಆ ನನ್ ಮಗ ದಡಿಯನು ಗೊತ್ತಿಲ್ವೇ? ಅವನು ಬರೋ ಜನ್ಮದಲ್ಲಿ ತಿಗಣೆ ತಿಗಣೆಯಾಗೇ ಹುಟ್ಟೋದು.
ಸರಿ, ನಮ್ಮ ಅಪ್ಪನ್ ಸಮಾಧಿ ಮೇಲೆ ಏನ್ ಕಟ್ಟಿಸ್ತೀಯಾ?
ನಿಮ್ಮ ಅಪ್ಪನ ಸಮಾಧಿ ಮೇಲೆ ಒಂದು ಒಳ್ಳೆ ಸೈಕಲ್ ಶಾಪ್ ಕಟ್ಸ್ಬಿಟ್ಟು ಎಲ್ರಿಗೂ ಬಾಡಿಗೆ ಕೊಟ್ಬಿಡೋಣ.
ಹ್ಮ್.
ಆದ್ರೆ ನಮ್ಮಂತ ಪ್ರೇಮಿಗಳಿಗೆ ಮಾತ್ರ ಫ್ರೀಯಾಗಿ ಕೊಟ್ಬಿಡೋಣ. ಬೆಳಗಿಂದ ಸಾಯಂಕಾಲ ತನಕ ಅಡ್ಡಾಡ್ಕೊಂಡ್ ಬರ್ಲಿ.
ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ದುಡ್ಡಿಗೆ ಯಾರ ಮನೆ ಕಣ್ಣಾಕ್ತೀಯಾ?
ಈ ಸೌಂಡ್ ಸಿಸ್ಟಮ್ ಎಲ್ಲ ಕೇಳಿದ್ದೀನಲ್ಲ.
ನನ್ನ ಮಗನೇ, ನನ್ ತಲೆ ಒಳಗೆ ಬುದ್ಧಿ ಇಲ್ಲ, ತುಂಬಿರೋದೆಲ್ಲ ಬರೀ ಲದ್ದಿ ಅಲ್ವಾ?
ತಪ್ಪಾಯ್ತು, ಕ್ಷಮಿಸ್ಬಿಡಿ.
ನನ್ ತಗೊಂಡೋಗಿ ರೋಡ್ ರೋಲರ್ ಹೊಡೆದ್ಬಿಟ್ಟು ಊತಾಕ್ಬಿಟ್ಟು ಸಮಾಧಿ ಮಾಡ್ತೀಯಾ?
ನನ್ ತಗೊಂಡ ಸಮಾಧಿ ಮಾಡ್ಬಿಡಿ.
ಅದ್ರ ಮೇಲೆ ಸೈಕಲ್ ಶಾಪ್ ಕಟ್ತೀಯಾ?
ನಮ್ಮ ಪ್ರಾಣಗೂ ಇಲ್ಲ ಇಲ್ಲ ಇಲ್ಲ.
ಬಾಯಾಗ್ಬಿಟ್ಟ ನನ್ ಮಗ. ಏಯ್ ಬಾಯ್ ಮುಚ್ಚ. ಅಪ್ಪ ಅಂತಪ್ಪ, ಉಡಿನ್ ತುಪ್ಪ. ಇನ್ನೊಂದ್ ಕಿತ ಏನಾದ್ರೂ ಆ ಚಿಂಪಾಂಜಿ ನನ್ ಮಗನ್ ಜೊತೆ ಹೋಗಿದ್ ನೋಡಿದ್ರೆ ನಿನ್ನ ಮನೆ ಕರ್ಕೊಂಡೋಗಿ ರೂಮು ಕೂಡಿ ಬೀಗ ಹಾಕ್ಬಿಡ್ತೀನಿ. ನಡಿಯ ಮನೆಗೆ, ನಡಿಯ ಮನೆಗೆ. ಆ
ಸೀರೆ ಅಮ್ಮ ಸೀರೆ, ಕಾಟನ್ ಸೀರೆ, ಕಂಚಿ ಸೀರೆ, ರೇಷ್ಮೆ ಸೀರೆ,
ಸೀರೆ ಸೀರೆ ಬಾಪ ಇಲ್ಲಿ.
ಎಲ್ಲಾ ತರದ ಸೀರೆಗಳಿದಾವಮ್ಮ, ಯಾವ್ದು ಬೇಕಾದ್ರೂ ತಗೊಳ್ಳಿ.
ಇದು ನಮ್ಮ ಯಜಮಾನ್ರಿಗೆ ತೋರ್ಸ್ಕೊಂಬರ್ತೀನಿ ರೀ. ಇವ್ ನಾಲ್ಕರಲ್ಲಿ ಯಾವ್ ಚೆನ್ನಾಗಿದೆ ನೋಡ್ರಿ.
ಉಟ್ಕೊಳ್ಳೋಳು ನೀನು, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೋ. ಇದೆಲ್ಲ ನನ್ಗೇನು ಗೊತ್ತಾಗುತ್ತೆ?
ಇದು ನನಗಲ್ಲ, ಲಕ್ಷ್ಮಿಗೆ.
ಲಕ್ಷ್ಮಿಗ?
ಯಾಕ್ರಿ ಮರ್ತ್ ಬಿಟ್ರಾ? ಇನ್ ಮೂರ್ ದಿನದಲ್ಲಿ ಅವಳ ಹುಟ್ಟಿದಬ್ಬ ಅಲ್ವಾ? ನಿಮಗ್ ಬುದ್ಧಿ ಬಂದಾಗ್ನಿಂದಲೂ ಅವಳ ಹುಟ್ಟಿದಬ್ಬಕ್ ಹೊಸ ಬಟ್ಟೆ ತರೋದನ್ ಮರ್ತಿಲ್ಲ ಅಂತ ನಂದೀಶ ಹೇಳ್ದ. ಈ ಸಲ ಅವಳಂತೂ ಬರೋಲ್ಲ, ನೀವೇ ಹೋಗ್ಬಿಟ್ ಕೊಟ್ ಬನ್ನಿ.
ಗೌರಿ, ನನ್ನ ತಂಗಿಗೆ ದೇವತೆ ಅಂತ ಅದಕ್ಕೆ ಸಿಕ್ಕಿದ್ಲು, ಆದ್ರೆ ದೇವರಂತ ಗಂಡ ಸಿಕ್ಲಿಲ್ವೇ?
ನೊಂದ್ಕೋಬೇಡ್ರಿ, ಕಾಲ ಯಾವತ್ತೂ ಹೀಗೆ ಇರೋಲ್ಲ. ಇವತ್ತಲ್ಲ ನಾಳೆ ಖಂಡಿತ ಒಳ್ಳೇದಾಗತ್ತೆ. ಅವಳಿಗೆ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ ಇರಲ್ವಾ? ಅವಳಂತೂ ಇಲ್ಲಿಗೆ ಬರೋಕ್ಕಾಗಲ್ಲ. ನೀವೇ ಹೋಗಿ ಸೀರೆ ಕೊಟ್ಟು ನೋಡ್ಕೊಂಡ್ ಬನ್ನಿ.
ಬೇಡ ಗೌರಿ, ಬೇಡ. ಇವಾಗಿನ ಪರಿಸ್ಥಿತಿಲಿ ನಾಲ್ ಹೋಗಿ ಕೋಪದಿಂದ ಏನಾದ್ರೂ ಅನಾಹುತ ಮಾಡಿದ್ರೆ ಅದರಿಂದ ಅವಳಿಗೆ ತೊಂದರೆ. ನೀನೇ ಹೋಗಿ ಕೊಟ್ಬಾ.
ಲಕ್ಷ್ಮಿ,
ಅತ್ಗೆ,
ಲಕ್ಷ್ಮಿ, ಹೇಗಿದ್ದೋಳು ಹೇಗಾಗ್ಬಿಟ್ಟಿಲ್ಲಮ್ಮ?
ನನ್ಗೇನಾಗಿಲ್ಲ ಅತ್ಗೆ, ನಾನ್ ಚೆನ್ನಾಗೇ ಇದ್ದೀನಿ. ಅಣ್ಣ ಎಲ್ಲತ್ಗೆ? ಬೈಕ್ ಸೌಂಡೇ ಕೇಳಿಸ್ಲಿಲ್ಲ, ಯಾಕೆ ಬರ್ಲಿಲ್ವಾ?
ಇಲ್ಲಮ್ಮ.
ಅಣ್ಣಂಗೂ ಈ ಪಾಪಿ ಬೇಡವಾಗ್ಬಿಟ್ಲ?
ಛೇ ಛೇ, ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯ ಲಕ್ಷ್ಮಿ? ನೋಡು, ನೀನು ಪಾಪಿ ಅಲ್ಲಮ್ಮ, ಪುಣ್ಯವಂತೆ. ಬೆಂಕಿ ಅಷ್ಟೇ ಪವಿತ್ರವಾದಳು. ನಿಮ್ಮಣ್ಣನ್ಗೆ ಹಗಲು ರಾತ್ರಿ ನಿನ್ ಚಿಂತೆ ಬಿಟ್ರೆ ಬೇರೆ ಏನು ಇಲ್ಲಮ್ಮ.
ಮತ್ ಯಾಕತ್ಗೆ ನನ್ ನೋಡಕ್ ಬರ್ಲಿಲ್ಲ?
ಈ ಮನೆಯಲ್ಲಿ ಈ ಸ್ಥಿತಿಲಿ ನಿನ್ನ ಅವ್ರ ಕೈಯಲ್ಲಿ ನೋಡೋಕ್ಕಾಗಲ್ಲ ಲಕ್ಷ್ಮಿ. ನೋಡು, ಬಸ್ರಿ ಹೆಂಗಸು ಜಾಸ್ತಿ ಕಣ್ಣೀರ್ ಹಾಕ್ಬಾರ್ದು, ಸಮಾಧಾನ ಮಾಡ್ಕೊ. ಸತ್ಯದ ಬೆಳಕಿನ ಮುಂದೆ ಕತ್ಲು ಜಾಸ್ತಿ ಹೊತ್ತು ನಿಲ್ಲೋಕ್ಕಾಗಲ್ಲ ಲಕ್ಷ್ಮಿ, ನಿಲ್ಲೋಕ್ಕಾಗಲ್ಲ.
ಸದ್ಯ ನೀವಾದ್ರೂ ಬಂದ್ರಲ್ಲ ಅತ್ಗೆ, ನನಗ್ ನೂರ ಆನೆ ಬಲ ಬಂದಂಗಾಯ್ತು. ಬನ್ನಿ ಒಳಗೆ.
ಲಕ್ಷ್ಮಿ, ಏನ್ ಯಾರು ಕಾಣಿಸ್ತಾ ಇಲ್ಲ?
ಹೊರಗೆ ಹೋಗಿದ್ದಾರೆ, ಕೂತ್ಕೊಳ್ಳಿ ಅತ್ಗೆ, ಕಾಫಿ ತರ್ತೀನಿ.
ಲಕ್ಷ್ಮಿ, ನನಗೇನು ಬೇಡಮ್ಮ, ನೀನು ನೋಡಿದ್ನಲ್ಲ ನನಗಷ್ಟೇ ಸಾಕು. ತಗೋ.
ಏನತ್ಗೆ ಇದು?
ನಾಳೆ ನೀನ್ ಹುಟ್ಟಿದಬ್ಬ ಅಲ್ವಾ ಲಕ್ಷ್ಮಿ? ಎಲ್ಲ ಚೆನ್ನಾಗಿದ್ದಿದ್ರೆ ಮನೆಗೆ ಕರ್ಕೊಂಡೋಗಿ ಹಬ್ಬ ಮಾಡಿ ಕಳಿಸ್ತಿದ್ದೆ. ಆದ್ರೆ ಕಳಂಕ ಕಳಿಯೋವರೆಗೂ ತವ್ರ ಮನೆ ಕಾಲಿಡಲ್ಲ ಅಂತ ಆಣೆ ಬೇರೆ ಮಾಡ್ಬಿಟ್ಟಿದ್ಯಾ. ಅದಕ್ಕೆ ನಾನೇ ಸೀರೆ, ಅರ್ಶಿನ, ಕುಂಕುಮ, ಬಳೆ ಎಲ್ಲ ತಂದಿದ್ದೀನಿ. ದೇವ್ರ ಮುಂದೆ ಇಟ್ಟು ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಮ್ಮ, ಹೋಗು.
ಏನದು?
ನಾಳೆ ನನ್ ಬರ್ತ್ಡೇ ರೀ, ಅದಕ್ಕೆ ನಮ್ಮಣ್ಣ ಸೀರೆ.
ನಮ್ಮ ನಿಮ್ಮ ಸಂಬಂಧ ಯಾವತ್ತೋ ಸತ್ತೋಯ್ತು, ಮತ್ತೆ ಯಾಕೆ ಬಂದೆ ಇಲ್ಲಿಗೆ?
ಇಲ್ಲ ಆಕಾಶ್, ಸತ್ತಿರೋದು ಮಾತಿನ ಸಂಬಂಧ ಅಷ್ಟೇ, ಮನಸ್ಸಿನ ಸಂಬಂಧ ಅಲ್ಲಪ್ಪ. ನೋಡಿ ನಾನು
ಮುಚ್ಚ ಬಾಯ್. ತಂಗಿ ಹಾದ್ರ ಮಾಡಿ ಯಾವನಿಗೋ ಬಸರಿ ಆದ್ಲು. ಅಣ್ಣ ಅದನ್ ತೆಗಿಸ್ಬಾರ್ದು ಅಂತ ಒಳಗೊಳಗೆ ಪಿತೂರಿ ಮಾಡ್ದ. ಈಗ ನೀನ್ ಯಾವ ಕಿತಾಪತಿ ಮಾಡಕ್ ಬಂದಿದ್ಯೆ?
ಇಲ್ಲಮ್ಮ, ನನ್ನ ಆದ್ನಿ ಹೂನಷ್ಟೇ ಮೃದು, ಹಾಲ್ನಷ್ಟೇ ಶುದ್ಧ. ಅವಳ ಕನಸಿನಲ್ಲೂ ಕೆಟ್ಟದನ್ನ ನೆನ್ಸೋಲ್ಲ. ನನ್ ಗಂಡಂಗೆ ಪ್ರೀತಿ ಮಾಡಕ್ ಬರತ್ತೆ ಹೊರತು ಪಿತೂರಿ ಮಾಡಕ್ ಬರಲ್ಲಮ್ಮ. ದಯವಿಟ್ಟು ಅವ್ರ ಮೇಲೆ ಯಾವ ಅಪವಾದ ಹೊರಿಸ್ಬೇಡಿ.
ಓಹೋ, ನಿನ್ ಗಂಡ ಸತ್ಯ ಹರಿಶ್ಚಂದ್ರನ್ ಮೊಮ್ಮಗ. ಅದಕ್ಕೆ ನನ್ ತಮ್ಮನ್ನ ಮರಳ್ ಮಾಡಿ ತನ್ ತಂಗಿನ ನನ್ ತಮ್ಮನ್ಗೆ ಗಂಟ್ ಹಾಕಿರೋದು.
ಮರಳ್ ಮಾಡಿದ್ದು ನನ್ ಗಂಡ ಅಲ್ಲ, ನಿಮ್ ತಮ್ಮ. ಪ್ರೀತಿ ಹೆಸರಿನಲ್ಲಿ ನನ್ನ ನಾದಿನಿಗೆ ಮಂಕು ಬೂದಿ ಎರಚಿದ. ನಾನು ಅನಾಥ, ದಿಕ್ಕಿಲ್ದಿರೋನು ಅಂತ ನನ್ ಗಂಡನ್ ಕಾಲ್ ಹಿಡ್ಕೊಂಡ. ಅಯ್ಯೋ ಪಾಪ ಅಂತ ಕನಿಕರದಿಂದ ನನ್ ಗಂಡ ಮದ್ವೆ ಮಾಡಿದ್ರೆ ಹೊರತು ನೀವು ಕುಬೇರು ಅಂತಾನೂ ಅಲ್ಲ, ನನ್ನ ನಾದ್ನಿ ಕುರೂಪಿ ಅಂತಾನೂ ಅಲ್ಲ.
ಆದ್ರೆ ವ್ಯಭಿಚಾರಣಿ ಅಂತನಾ?
ಮುಚ್ಚ ಬಾಯಿ. ಕಂಡೋರ್ ಮಾತ್ ಕೇಳಿ ಕಟ್ಕೊಂಡ್ ಹೆಂಡತಿನ ವ್ಯಭಿಚಾರಿಣಿ ಅಂತಿದ್ಯಲ್ಲ, ನೀನಂಥ ಗಂಡ್ಸು. ಅವಳನ್ನ ಪ್ರೀತಿ ಮಾಡೋಕೆ ವರ್ಷಾನ್ಗಟ್ಲೆ ಅವಳ ಹಿಂದೆ ಅಲದಿಯಲ್ಲ, ಅವಳ ಮೇಲೆ ಅಪವಾದ ಬಂದಾಗ ಅದು ಸರಿನಾ ತಪ್ಪ ಅಂತ ತಿಳ್ಕೊಳಕ್ಕೆ ಒಂದಿನಾದ್ರೂ ಪ್ರಯತ್ನ ಪಟ್ಯಾ? ನಾನ್ ಅನಾಥ, ನನಗ್ ಯಾರೂ ಇಲ್ಲ, ಎಲ್ರೂ ಸತ್ ಹೋಗಿದ್ದಾರೆ ಅಂತ ಸುಳ್ಳು ಹೇಳಿ ಮದ್ವೆ ಆದ್ಯಲ್ಲ, ಈ ಸತ್ತಿರೋರ್ ಮಾತಿನ ಮೇಲಿರೋ ನಂಬಿಕೆ ಬದುಕಿರೋ ಈ ಹೆಂಡತಿ ಮಾತಿನ ಮೇಲೆ ಯಾಕಿಲ್ಲ? ನಿಂದ್ ನಿಜವಾದ ಪ್ರೀತಿನೇ ಆಗಿದ್ರೆ ಅವಳು ತಪ್ಪು ಮಾಡಿದ್ರು ಕೂಡ ಅವಳನ್ನ ಕ್ಷಮಿಸಿ ಬುದ್ಧಿ ಹೇಳ್ತಿದ್ದೆ. ಈ ರೀತಿ ಖಟ್ಕಂತರ ಹಿಂಸೆ ಕೊಡ್ತಾ ಇರ್ಲಿಲ್ಲ.
ಏಯ್, ನಮ್ಮನೆಗ್ ಬಂದು ನಮ್ಮನೆ ಬಾಯಿ ಬಂದ ಬೈತೀಯನೆ ನಿನ್ನ?
ಮಾವನ ಮನೆ ಎಂಜಲ್ ತಿನ್ಕೊಂಡ್ ಬಿದ್ದಿರೋ ನಾಯಿ ನೀನು, ನಿನಗೆ ಎಷ್ಟು ಕೊಬ್ಬಿರ್ಬೇಕಾದ್ರೆ ಗಂಡನ ಮನೆ ಮುದ್ದೆ ತಿನ್ಕೊಂಡ್ ಬಾಳ್ತಿರೋ ನಾನು ನನಗೇನೆಷ್ಟಿರ್ಬೇಡ. ಹೆಣ್ಣಿನ ಮೇಲ್ ಕೈ ಮಾಡೋನ್ನ ಗಂಡ್ಸು ಅನ್ನಲ್ವೋ ಷಂಡ ಅಂತಾರೆ. ನೀನ್ ನನ್ ಮೇಲ್ ಕೈ ಮಾಡ್ದೆ ಅಂತ ನನ್ ಗಂಡನಿಗೇನಾದ್ರೂ ಗೊತ್ತಾದ್ರೆ ನಿನ್ ಕೈ ಅಲ್ವೋ ನಿನ್ ತಲೆನೂ ಉಳಿಯಲ್ಲ. ನನ್ನ ನಾದ್ನಿಗೋಸ್ಕರ ನಿನ್ನ ಕ್ಷಮಿಸ್ತಾ ಇದ್ದೀನಿ. ಇನ್ಮೇಲಾದ್ರೂ ನೀವೆಲ್ಲರೂ ಮನುಷ್ಯರಾಗ್ ಬಾಳ್ರಿ.
ನಂದೀಶ, ಲೆಕ್ಕೆಲ್ಲ ಸರಿಯಾಗಿದೆ, ಹುಷಾರು.
ಅಣ್ಣ ಹಾ ಆಯ್ತಣ್ಣ, ಬಾಳೆಕಾಯಿನೆಲ್ಲ ಮಂಡಿಗೆ ಇಳಿಸ್ಬಿಟ್ಟು ಟ್ರ್ಯಾಕ್ಟರ್ ಜೊತೆ ವಾಪಸ್ ನಾನು ಬೇಗ ಬಂದ್ಬಿಡ್ತೀನಿ ಅಣ್ಣ.
ಆಯ್ತಾಯ್ತು.
ಯಾಕ್ರ ಬೇಗ ರೈಟ್.
ಶಿವು, ಹ್ಮ್
ಅವನು ಶಿಕ್ಷೆ ಆಗಿದ್ದ ಕೈದಿ ನಾಗಪ್ಪ ಅಲ್ವಾ?
ಹೌದು ಶಿವು, ಮೊನ್ನೆ ಜೈಲಿನಿಂದ ತಪ್ಸ್ಕೊಂಬಿಟ್ಟ. ಅವನ್ನೇ ಹುಡುಕ್ತಾ ಇದೀವಿ. ನೀವು ಅವನ ವಿರುದ್ಧ ಸಾಕ್ಷಿ ಹೇಳೋದ್ರಿಂದ ನಿಮ್ಮನ್ನು ಸಾಯಿಸಕ್ ಬಂದಿದ್ದಾನೆ. ನೀವು ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರಿ.
ಹ್ಮ್. ನಂದೀಶ, ಊಟ ಮಾಡೋಣ ಬಾ.
ಹಾ ಇರಣ, ನಾನು ದನಕ್ ಮೇವಾಕ್ ಬರ್ತೀನಿ, ನೀವು ತಿಂತೀರಿ.
ಯಾವಾಗ್ಲೂ ಕೆಲ್ಸ ಕೆಲ್ಸ ಕೆಲ್ಸ.
ಈಗಿರೋ ಚಿಂತೆ ಸಾಲ್ದು ಅಂತ ಅವನ್ ಬೇರೆ ಜೈಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾನೆ.
ಅಯ್ಯೋ ಹುಚ್ಚಿ, ಇದಕ್ಕೆಲ್ಲ ಯಾಕೆ ಹೆದರ್ತೀಯ? ಧೈರ್ಯವಾಗಿರು.
ಆದ್ರೂ ನೀವು ಹೊರಗಡೆ ಹೋದಾಗ ಹುಷಾರಾಗಿರಿ.
ಹ್ಮ್.
ಅಯ್ಯೋ, ನೀರ್ ತರ್ತೀನಿ ರೀ.
ಓ, ಕರೆಂಟ್ ಹೋಯ್ತು. ಗೌರಿ, ಲಾಟರಿ ಎಲ್ಲಿ ಇಟ್ಟಿದ್ಯಾ?
ಹಾ, ಅಲ್ಲೇ ದನದ ಕೊಟ್ಟಿಗೆಯಲ್ಲಿ ಇಟ್ಟಿದ್ದೀನ್ರಿ.
ಗೌರವ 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 ಗೌರವ.
ನಿಂತ್ಕೊಳ್ಳೆ ಪತಿವ್ರತ ಶಿರೋಮಣಿ, ನನ್ ಶೀಲ ಕಂಟಿರೋ ಕಳಂಕ ತೀರೋವರೆಗೂ ತವ್ರ ಮನೆ ಕಾಲಿಡಲ್ಲ ಅಂತ ಮಾಡಿದ ಶಪಥ ಮರ್ತೋಯ್ತಾ?
ನನಗೆ ಗೊತ್ತು, ನೀ ನನ್ ಪ್ರೀತಿ ಮಾಡಿದ್ದು ನಾಟಕ, ನಿನ್ ಹೊಟ್ಟೆಲ್ ಬೆಳೀತಾ ಇರೋ ಮಗು ನಂದು ಅನ್ನೋದು ನಾಟಕ, ನೀನ್ ಮಾಡಿದ ಶಪಥನೂ ನಾಟಕ. ಕೊನೆಗೂ ನೀನ್ ವ್ಯಭಿಚಾರಣೆ ಅನ್ನೋದನ್ನ ಒಪ್ಕೊಂಡಿಲ್ಲ. Out, get out.
ಇನ್ನು ಏನ್ ನೋಡ್ತಾ ನಿಂತ್ಕೊಂಡಿದೀಯಾ? ವ್ಯಭಿಚಾರಿಗಳಿಗೆ ಮನೇಲಿ ಜಾಗ ಇಲ್ಲ, ತೊಲಗು ಆಚೆ.
ನಮ್ ಲಕ್ಷ್ಮವಂಗೆ ಅವ್ರ ಅತ್ತಿಗೆ ಮುಖ ನೋಡಕ್ಕೂ ಬಿಡ್ಲಿಲ್ವಲ್ಲೋ, ಕೊನೆ ಸಲ ಮುಖ ನೋಡಕ್ ಬಿಡ್ಲಿಲ್ವಲ್ಲೋ.
You rascal!
Please ಹೊಡಿಬೇಡಿ, ಪ್ಲೀಸ್
ಹೋಗಿ ಆ ಕಡೆ. ನಮ್ಮನೆಗೆ ಬಂದು ನಮ್ಮ ಭಾವನ ಮೇಲೆ ಕೈ ಮಾಡ್ತೀಯಾ?
ಹೊಡಿಬೇಡಿ.
ಆಚೆ ಈ ನಾಯಿನ.
ಎಷ್ಟು ಕೊಬ್ಬು ಅವನಿಗೆ!
ಹೊಡಿತೀರಲ್ಲ, ಹೊಡೀರಿ, ನಂಗೆ ಹೊಡೀರಿ. ಆದ್ರೆ ನಮ್ ಲಕ್ಷ್ಮವನ್ ಕಣ್ಣೀರ್ ಬರ್ಸಿದ್ರಿ ಹಾಳಾಗೋಯ್ತೀರಾ, ಸರ್ವನಾಶ ಆಗೋಯ್ತೀರಾ.
ಸಮಾಧಿ ಸಮಾಧಿ.